Madhugiri news, ಇದು ಏಕಶಿಲಾ ನಗರಿಯ ಧ್ವನಿ. ಲೋಕಲ್.
ಮಾಡ್ಕೊಳ್ಳಿ ಸರ್.
ಅಲ್ಲಿ ಬರ್ಸ್ತಾ ಇದ್ರೆ ತಾನೆ?
ಆಯ್ತು ಸರ್, ಆಯ್ತು.
ಸಾಕ್ಷಿ ನೀನೇ ಹಾಕು.
ಎಲ್ಲ ಬರುವ ಅವಲವ ಸರ್ ಜಮೀನುಗಳು ಎಲ್ಲರೂ ಇದೇ ಪ್ರಕಾರ, ನನ್ನ ಪ್ರಕಾರ ಬಿಟ್ಬಿಡ್ಲಿ, ದಾರಿ ಯಾಕಾಗಲ್ಲ.
ನಾನು ಮಾಡೋ ಕೆಲಸ ನಾನು ಮಾಡ್ತೀನಿ.
ಮತ್ತೆ
ನನ್ನ ಹೆಸರನ್ನೇ ಹಾಕು.
ಫ್ರಂಟ್ ಓಡಿಸ್ತಾರಪ್ಪ, ಖರಾಬ್ ಎಲ್ಲೈತೆ.
ತಹಸೀಲ್ದಾರ್ ಸಮ್ಮುಖದಲ್ಲಿ ಹೇಳಿ ಬರ್ಸಿದ್ದ ಹೇಳಿಕೆ ಏನೆಂದರೆ, ಸಹ ಕೊಡಗೇನಹಳ್ಳಿ ಹೋಬಳಿ ರಂಗನಹಳ್ಳಿ ಗ್ರಾಮದ ಕಂಸಾನಹಳ್ಳಿ ಸರ್ವೆ ನಂಬರ್ 130, 190 ಸಬ್ 2ರಲ್ಲಿ 1 ಎಕರೆ 38 ಕುಂಟೆ ಜಮೀನು ನಾರಾಯಣಪ್ಪ ಅಂತ ಖಾತೆದಾರಿದ್ದಾರೆ. ಇನ್ನೊಂದು ಸರ್ವೆ ನಂಬರ್ 185, 185ರಲ್ಲಿ 4 ಎಕರೆ 30 ಕುಂಟೆ ಜಮೀನು ಜಯಮ್ಮ ನಾಗಭೂಷಣ್ ಅಂತ ಇದ್ದಾರೆ. ಅವರಲ್ಲಿ ಸ್ವಲ್ಪ ಗೊಂದಲ ಇತ್ತು. ಯಾಕಂದರೆ ಈಗ ಮಳೆ ಬಂತಾ ಇದೆ, ಇದು ಮಳೆ ಬಂದು ಮನೆ ದೇವ್ರ ಕೃಪೆಯಿಂದ ಒಳ್ಳೆ ಮಳೆ ಆಗಿದ್ದು, ಈ ಮಳೆ ಹೋಗಿದ್ದ ಸಮಯದಲ್ಲಿ ತನ್ನ ಜಮೀನಲ್ಲಿ ಬಂದಿರತಕ್ಕಂತಹ ನೀರು ಬಂದು ಸ್ವಲ್ಪ ಬೆಳೆ ಹಾಳಾಗಿತ್ತು ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಕಟ್ಟೆ ಕಟ್ಟಿದ್ರು. ಆ ಕಟ್ಟೆನೇ ಹಿನ್ನೆಲೆಯಲ್ಲಿ ಸ್ವಲ್ಪ ಗ್ರಾಮಸ್ಥರು ಸರ್ವೆ ಸ್ಕೆಚಲ್ಲಿ ಸರ್ವೆ ಹಾದು ಹೋದ ನಕಾಶೆಯಲ್ಲಿ ಅದು ಬಂದಿದ್ದು ಸ್ವಲ್ಪ ತೊಂದರೆ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನಮಗೆ ಅರ್ಜಿ ಬಂತು. ಅದರ ಹಿನ್ನೆಲೆಯಲ್ಲಿ ನಾವು ಇವತ್ತಿನ ದಿವಸ ನಮ್ಮ RI, VA ಮತ್ತು <clears throat> survey ಇಲಾಖೆಯಲ್ಲಿ ಇಬ್ಬರು ಸರ್ವೇರನ್ನು ಸಹ ಕರ್ಕೊಂಬಂದಿದ್ದೀನಿ, ಅಳತೆ ಮಾಡಿಸಿದ್ದೀನಿ. ಸ್ವಲ್ಪ ರಸ್ತೆ ಸರ್ವೆ ಸ್ಕೆಚಲ್ಲಿ ರಸ್ತೆ ಇರ್ತಕ್ಕಂತಹ ನೀರಲ್ಲಿ ಹೋಗಿ ಬರ್ಲಿಕ್ಕೆ ಕಷ್ಟ ಆಗುತ್ತೆ, ಅದು ಒತ್ತುವರಿ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಾವು ಸರ್ವೆ ಮಾಡಿ ಗ್ರಾಮಸ್ಥರ ಓಡಾಡಲಿಕ್ಕೆ ಮೇಲಿಂದ ಯಾವ ಗ್ರಾಮ ಇದು? ಬಿಸ್ನಹಳ್ಳಿಯಿಂದ ರಂಗನಹಳ್ಳಿವರೆಗೂ ಹಾದು ಹೋದ ರಸ್ತೆಯಲ್ಲಿ ನಾವು ಇವತ್ತಿನ ದಿವಸ ನಾವು ಅಭಿವೃದ್ಧಿ ಮಾಡೋಕ್ಕೆ, ನಾವು ತೆರವುಗೊಳಿಸ್ಬಿಟ್ಟು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಪಂಚಾಯತಿ ಮತ್ತು EOಗೆ ಒಂದು ಲೆಟರ್ ಬರೀತೀವಿ.
ರಂಗನಹಳ್ಳಿ.
ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಬಾರ್ದು, ಎಲ್ಲರೂ ಚೆನ್ನಾಗಿರ್ಬೇಕಂತ ಆ ಭಾವನೆಯಲ್ಲೂ ಸಹ ಗ್ರಾಮಸ್ಥರು ತನ್ನ ಅಳಲು ತೋರಿಸ್ಕೊಂಡಿದ್ದು, ಜೊತೆಗೆ ಒಪ್ಕೊಂಡಿದ್ದಾರೆ, ಏನಿದೆಯೋ ಅದನ್ನು ಬಿಡಿಸ್ಕೊಡಿ ಅಂತ ಹೇಳ್ಬಿಟ್ಟು. ಖಾತೆದಾರನು ಸಹ ಏನು ತಕರಾರಿಲ್ಲ, ಅವರೂ ಏನಿದೆಯೋ ಸರ್ ಅದು ಹೊಡಿಬಹುದು ಅಂತ, ನಂದೇನು ತಕರಾರಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಂತೋಷವಾಗಿ ನಾವು ಇದನ್ನು ಕಾರ್ಯಾಚರಣೆ ಮಾಡಿಕೊಡ್ತೀವಿ. ಜೊತೆಗೆ ಈಗ ಅಭಿವೃದ್ಧಿ ಕೆಲಸವನ್ನು ನಾನು PDOಗೆ ಈಗಾಗಲೇ ಮಾತಾಡಿದೆ, ಮಾಡಿಕೊಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ಪ್ಲ್ಯಾನಲ್ಲಿ, ಆ್ಯಕ್ಷನ್ ಪ್ಲ್ಯಾನಲ್ಲಿ ಹಾಕ್ಕೊಂಡ್ಬಿಟ್ಟು ನಾನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಸಹ ಹೇಳಿದ್ದಾರೆ. ಆದ್ದರಿಂದ ನಾವೆಲ್ಲ ಇನ್ನೊಮ್ಮೆ ಮತ್ತೊಮ್ಮೆ ಗ್ರಾಮಸ್ಥರಿಗೆ ನಾನು ಧನ್ಯವಾದವನ್ನು ಹೇಳುತ್ತಾ, ಎಲ್ಲರೂ ಚೆನ್ನಾಗಿರಲಿ. ಈ ಸಂತು ಒಳ್ಳೆಯ ದೇವ್ರ ಕೃಪೆಯಿಂದ ಈ ವರ್ಷ ಒಳ್ಳೆ ಮಳೆ ಆಗೋ ಸಾಧ್ಯತೆ ಇದೆ. ಈಗ ಮೇವು <clears throat> ಸಹ ನಾವು 4 ಹೋಬಳಿಯಲ್ಲಿ ಮೇವು ಬ್ಯಾಂಕಲ್ಲಿ ನಾವು ಕೊಡ್ತಾಯಿದ್ದೀವಿ, ಕಳೆದ ಒಂದು ತಿಂಗಳಿಂದ ಕೊಡ್ತಾಯಿದ್ದೀವಿ. ಜೊತೆಗೆ ಬಿತ್ತನೆ ಬೀಜನೂ ಸಹ ನಾವು ಕೊಡ್ತಾಯಿದ್ದೀವಿ. ಏನೇನು ಸರ್ಕಾರಿ ಸೌಲಭ್ಯ ಕೊಡ್ತಾ ಇದೆ ಅದೆಲ್ಲ ನಾವು ಕೊಡ್ತಾಯಿದ್ದೀವಿ. ದಯವಿಟ್ಟು ಸದುಪಯೋಗಿಸ್ಕೋಬೇಕಂತ ಹೇಳಿಬಿಟ್ಟು ಈ ಎರಡು ಮಾತನ್ನು ಹೇಳುತ್ತಾ.